ನಮ್ಮ ಹೈಟನ್ನು, ಎತ್ತರವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಯಾವ ಮನೆಮದ್ದನ್ನು ಬಳಸಬೇಕು ಎಂಬುದರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮನುಷ್ಯನ ಶರೀರ ಎತ್ತರವಾಗಿ ಬೆಳೀಲಿಕ್ಕೆ ಮೂಲ ಕಾರಣ ಕ್ಯಾಲ್ಸಿಯಂ. ಕ್ಯಾಲ್ಸಿಯಂನಿಂದ ಅಸ್ಥಿಗಳ ಬೆಳವಣಿಗೆ ಆಗ್ತದೆ. ಅಸ್ಥಿಗಳ ಬೆಳವಣಿಗೆಯಿಂದಾಗಿ ನಮ್ಮ ಎತ್ತರವು ಕೂಡ ವೃದ್ಧಿಯಾಗುತ್ತೆ. ಅಸ್ಥಿನೇ ಇಲ್ಲ ಅಂತ ಹೇಳಿದ್ರೆ, ಅಂದರೆ ಬೋನು, ಎಲಬು ಅಂತ ಏನು ಕರಿತೀರಿ ನೀವು, ಅವುಗಳು ಇಲ್ಲ ಅಂದರೆ ಮಾನವನ ಶರೀರ ಒಂದು ಮಾಂಸದ ಮುದ್ದೆ, ರಾಗಿ ಮುದ್ದೆ ಹೇಗಿರ್ತದಲ್ಲ ಆ ರೀತಿ ಮುದ್ದೆ ಥರ ಆಗ್ತದೆ. ನಮ್ಮ ಶರೀರಕ್ಕೆ ಆಕಾರವನ್ನು ಒದಗಿಸಿರ್ತಕ್ಕಂಥದ್ದು ಇದೇ ನಮ್ಮ ಎಲುಬು, ಅಸ್ಥಿ. ಸಪ್ತಧಾತುಗಳಲ್ಲಿ ಒಂದಾಗಿರ್ತಕ್ಕಂಥ ಈ ಅಸ್ಥಿ ಧಾತು ಸರಿಯಾಗಿ ಕ್ರಿಯಾಶೀಲವಾಗಿದ್ದರೆ ನಮ್ಮ ಎತ್ತರ ಸರಿಯಾದ ಪ್ರಮಾಣದಲ್ಲಿ ಇರ್ತದೆ. ಆ ಅಸ್ಥಿ ಧಾತುವು ಸರಿಯಾಗಿ ಕ್ರಿಯಾಶೀಲವಾಗಿಲ್ಲದೆ ಅದರ ಬೆಳವಣಿಗೆಯಲ್ಲಿ ಏನಾದರೂ ಕುಂಠಿತವಾದರೆ ನಮ್ಮ ಆ ಒಂದು ಎತ್ತರ ಕಡಿಮೆ ಆಗ್ತದೆ. ಹಾಗಿದ್ರೆ ಎತ್ತರ ಆಗಲಿಕ್ಕೆ ಕ್ಯಾಲ್ಸಿಯಂ ರಿಚ್ ಫುಡ್ಡನ್ನು ನಾವು ತಿನ್ನಬೇಕು. ಪಾಲಕ್ಕಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಆಮೇಲೆ ಸೀತಾಫಲ ಆಗಿರ್ಬೋದು, ಅದರ ಜೊತೆಗೆ ಸೋರೆಕಾಯಿ ಆಗಿರ್ಬೋದು, ಬೂದು ಕುಂಬಳಕಾಯಿ ಆಗಿರ್ಬೋದು. ವಿಟಮಿನ್ ಸಿಯಿಂದನೂ ಕೂಡ ಕ್ಯಾಲ್ಸಿಯಂ ವೃದ್ಧಿ ಆಗುತ್ತೆ. ಆ ರೀತಿಯಾಗಿ ಹುಳಿ ಹಣ್ಣುಗಳು, ಆರೆಂಜು, ಪೈನಾಪಲು, ಮೋಸಂಬಿ, ಇವೆಲ್ಲ ನಮ್ಮ ವಿಟಮಿನ್ ಸಿ ಅಂಶವನ್ನು ಹೊಂದಿರತಕ್ಕಂಥ ಆ ಪೋಷಕಾಂಶಗಳನ್ನು ಹೇರಳವಾಗಿರ್ತಕ್ಕಂಥ ಆ ಹಣ್ಣುಗಳು ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಮನ್ನು ಕೂಡ ವೃದ್ಧಿ ಮಾಡ್ತವೆ. ಹೀಗೆ ಕ್ಯಾಲ್ಸಿಯಂ ವೃದ್ಧಿ ಆಗಲಿಕ್ಕೆ ಕ್ಯಾಲ್ಸಿಯಂ ಪೋಷಕಾಂಶಗಳು ಹೇರಳವಾಗಿ ದೊರೆತಕ್ಕಂಥ ಹಣ್ಣು ತರಕಾರಿಗಳನ್ನು ತಿನ್ನಬೇಕು. ಜೊತೆಗೆ ನಾವು ಪ್ರತಿನಿತ್ಯ ಒಂದು ಗ್ಲಾಸ್ ಮಜ್ಜಿಗೆ ಒಳಗಡೆ 1 ಅಥವಾ 2 ಗ್ರಾಮ್ನಷ್ಟು ಈ ಎಲೆ ಅಡಿಕೆ ತಿಂತಾರೆ ನೋಡಿ, ಅದಕ್ಕೆ ಸುಣ್ಣ ಬಳಸ್ತಾರಲ್ಲ, ಆ ಸುಣ್ಣವನ್ನು ಬಳಸಬೇಕು. ಅಂತಹ ಸುಣ್ಣವನ್ನು ಮಜ್ಜಿಗೆಗೆ ಬೆರೆಸಿ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ವೃದ್ಧಿಯಾಗುತ್ತೆ, ಬೆಳವಣಿಗೆಯೂ ಕೂಡ ಚೆನ್ನಾಗಾಗುತ್ತೆ. ಈ ಒಂದು ಸುಣ್ಣವನ್ನು ಯಾರು ಸ್ಟೋನ್ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ ಅವರು ಬಳಸಬಾರ್ದು. Kidney stone, gall bladder stone, ಆಮೇಲೆ ಪ್ಯಾಂಕ್ರಿಯಾಸಲ್ಲಿ ಸ್ಟೋನ್ ಆಗಿರುತ್ತೆ. ಈ ಥರ ಶರೀರದಲ್ಲಿ ಯಾವುದೇ ಭಾಗದಲ್ಲಿ ಸ್ಟೋನ್ ಆಗ್ತಕ್ಕಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಈ ಒಂದು ಸುಣ್ಣವನ್ನು ಬಳಸಬಾರ್ದು. ಮಿಕ್ಕಿದವರೆಲ್ಲರೂ ಕೂಡ ಬಳಸ್ಬೋದು. ಇದರಿಂದ ಏನಾಗುತ್ತೆ, ಕ್ಯಾಲ್ಸಿಯಂ ವೃದ್ಧಿಯಾಗಿ ನಮ್ಮ ಗಾತ್ರ, ನಮ್ಮ ಹೈಟು ವೃದ್ಧಿಯಾಗ್ತಾ ಬರ್ತದೆ.
ಅದಕ್ಕೆ ಒಂದು ಇತಿಮಿತಿ ಇರ್ತದೆ. ಹೆಚ್ಚಂದರೆ ನಮ್ಮ ಬೆಳವಣಿಗೆ ಆಗೋದು 30 ವರ್ಷದವರೆಗೆ ಮ್ಯಾಕ್ಸಿಮಮ್, 25 ವರ್ಷ ಮ್ಯಾಕ್ಸಿಮಮ್ 30 ವರ್ಷದವರೆಗೆ ನಮ್ಮ ಬೆಳವಣಿಗೆ ಸ್ವಲ್ಪ ಆಗ್ತದೆ, ಅದು ಎತ್ತರದಲ್ಲಿ. ಅದಾದಮೇಲೆ ನಮ್ಮ ಹೈಟ್ ಬೆಳವಣಿಗೆ ಆಗ್ತಕ್ಕಂಥದ್ದು ನಿಲ್ತದೆ. ಅದರ ಒಳಗಿನ ವಯೋಮಾನದಲ್ಲಿರ್ತಕ್ಕಂಥವ್ರು ಈ ಮನೆಮದ್ದನ್ನು ಬಳಸ್ಬೋದು. ಹೀಗೆ ನೀವು ಬಳಸಿದರೆ ನಿಮ್ಮ ತೂಕ ಜಾಸ್ತಿ ಆಗುತ್ತೆ. ಜೊತೆಗೆ ನೀವೇನು ಮಾಡಬೇಕಂದ್ರೆ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡಬೇಕು. ಆ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋದ್ರಿಂದ, ಸ್ವಲ್ಪ ಸೈಕ್ಲಿಂಗ್ ಮಾಡೋದ್ರಿಂದ, ಸೈಕಲ್ ಹೊಡಿತಿರಲ್ಲ ನೀವೆಲ್ಲ, ಆ ರೀತಿ ಸೈಕಲ್ ಹೊಡೆಯೋದ್ರಿಂದ, ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ಆ ಒಂದು ಹೈಟು ವೃದ್ಧಿ ಆಗ್ತಾ ಬರ್ತದೆ. ಇದಿಷ್ಟು ನಮ್ಮ ಎತ್ತರವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಇರ್ತಕ್ಕಂಥ ಮನೆಮದ್ದುಗಳು, ಆಹಾರ ಪದ್ಧತಿ. ಮತ್ತು ಶರೀರ ಶುದ್ಧ ಇರಬೇಕು. ಇದೆಲ್ಲ ಮಾಡಬೇಕಂದ್ರೆ ಕರುಳು ಶುದ್ಧ ಇರಬೇಕು, ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲ ಇರಬೇಕು. ಅದಕ್ಕಾಗಿ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಪಡಿಸ್ಕೊಳ್ಳಿಕ್ಕಾಗಿ ಆರ್ಧಕ ಸೈಂಧವ ಭೂಂಜತೆ ಅಂದರೆ ಹಸಿ ಶುಂಠಿ ರಸ ಮತ್ತು ಸೈಂಧವ ಲವಣವನ್ನು 2 ಚಮಚದಷ್ಟು ಹಸಿ ಶುಂಠಿ ರಸ, ಆಮೇಲೆ ಒಂದೆರಡು ಚಿಟಿಕೆ ಸೈಂಧವ ಲವಣ. ಚಿಕ್ಕ ವಯಸ್ಸಿನವರಿದ್ದರೆ 1ರಿಂದ 10 ವರ್ಷದೊಳಗಡೆ ಇದ್ದರೆ 1 ಚಮಚ ಹಸಿ ಶುಂಠಿ ರಸ ಸಾಕಾಗುತ್ತೆ. ಹೀಗೆ ಇದನ್ನು ಸೇವನೆ ಮಾಡಬೇಕು. ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ ಇದರಿಂದ, ಆಹಾರಕ್ಕಿಂತ 10 ನಿಮಿಷ ಮೊದಲು. ಇದಾದಮೇಲೆ ಹೊಟ್ಟೆ ಶುದ್ಧೀಕರಣ ಇರಬೇಕಾಗ್ತದೆ. ಅದಕ್ಕಾಗಿ ಹರಳೆಣ್ಣೆ ಆಗಿರ್ಬೋದು, ಇಸಾಬ್ಗೋಲ್ ಆಗಿರ್ಬೋದು, ತ್ರಿಫಲಾ ಚೂರ್ಣ ಆಗಿರ್ಬೋದು, ಅವಿಪತ್ತಿಕರ ಚೂರ್ಣ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಔಷಧಿಗಳನ್ನ ಬಳಸ್ಬೋದು. ಇಲ್ಲ ಮನೆ ಮದ್ದಿನಲ್ಲಿ ಏನು ಬಳಸ್ಬೋದು ಅಂತ ಹೇಳಿದ್ರೆ ಹರಳೆಣ್ಣೆ ಬಳಸ್ಬೋದು. ಅದ್ರ ಜೊತೆಗೆ ನೀರಿನ ಜೊತೆಗೆ ತುಪ್ಪವನ್ನು, ಬಿಸಿ ನೀರಿನ ಜೊತೆಗೆ ತುಪ್ಪ ಬೆರೆಸಿ ರಾತ್ರಿ ಪ್ರಸಾದದ ನಂತರ ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಹೊಟ್ಟೆ ಶುದ್ಧಿ ಆಗುತ್ತೆ. ಹೊಟ್ಟೆ ಶುದ್ಧಿ ಮಾಡಿಕೊಂಡು ಈ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ತೂಕ ಬಲು ಬೇಗ ಹೆಚ್ಚಿಗೆ ಆಗ್ತಾ ಬರ್ತದೆ. ನಮ್ಮ ಆ ಒಂದು ಹೈಟು ಕೂಡ ವೃದ್ಧಿ ಆಗ್ತಾ ಬರ್ತದೆ. ಯಾಕಂದರೆ ಸಪ್ತ ಧಾತುಗಳಿಗೆ ಪೋಷಣೆ ಸಿಕ್ಕಾಗ ಹೈಟ್ ಆ್ಯಂಡ್ ವೇಟ್ ಎರಡೂ ಬ್ಯಾಲೆನ್ಸ್ ಇರ್ತದೆ. ಹಾಗಾಗಿ ಆತ್ಮೀಯರೇ, ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ವಿಶೇಷ ಸೂಚನೆ, PUC ಆಗಿರುವ ಮಕ್ಕಳು ನಿಮಗೇನಾದರೂ ಕೆಲಸ ಇಲ್ಲ ಅಂತ ಸಮಸ್ಯೆ ಆಗಿದ್ದರೆ ನಮ್ಮ ಆಶ್ರಮದಲ್ಲಿ ಒಂದು ವರ್ಷ ಉಚಿತವಾಗಿ ಪಂಚಕರ್ಮ ಚಿಕಿತ್ಸಾ ತರಬೇತಿಯನ್ನು ಕೊಡ್ತೇವೆ ಯುವಕ ಯುವತಿಯರಿಗೆ. ಇದೊಂದು ಒಳ್ಳೆಯ ಅವಕಾಶ. ಮತ್ತು PUC ಆಗಿರೋ ಮಕ್ಕಳಿಗೆ 3 ವರ್ಷ ನಾವು ಉಚಿತವಾಗಿ ಪದವಿ ಶಿಕ್ಷಣವನ್ನು ಕೊಡ್ತೇವೆ, ಬ್ಯಾಚುಲರ್ ಡಿಗ್ರಿ. ಧಾರವಾಡ ವಿಶ್ವವಿದ್ಯಾಲಯದಿಂದ ನಮ್ಮ ವಿದ್ಯಾಸಂಸ್ಥೆ ಮಾನ್ಯತೆಯನ್ನು ಪಡೆದಿದೆ. ಸೊ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ, ನಮ್ಮ ಮಹಾವಿದ್ಯಾಲಯದಲ್ಲಿ ನಿಮಗೆ 3 ವರ್ಷ ನಾವು 1 ರೂಪಾಯಿ ತೆಗೆದುಕೊಳ್ಳಾರ್ದೇ ಉಚಿತವಾಗಿ ಆ ಒಂದು ವ್ಯಾಸಂಗವನ್ನು ನೀಡ್ತೇವೆ. ಊಟ, ವಸತಿ ಆಯ್ತಲ್ಲ, ಪುಸ್ತಕದ ವೆಚ್ಚ, ಶಾಲೆಯ ಕಾಲೇಜಿನ ಶುಲ್ಕ ಎಲ್ಲವನ್ನು ಕೂಡ ನಮ್ಮ ಸಂಸ್ಥೆಯಿಂದಲೇ ನಾವು ನೋಡ್ಕೊಳ್ತೇವೆ. 3 ವರ್ಷ ನೀವು ನಮ್ಮ ಜೊತೆಗಿರಬೇಕಾಗತ್ತೆ. ಆಸಕ್ತಿ ಇದ್ದವರು ಸಂಪರ್ಕ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.